ಹಿಂದಿನ ಅಧ್ಯಯನದಲ್ಲಿ ಸಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಸಮಾಸ ಎಂದರೆ ಎರಡು ಅಥವಾ ಹಲವು ನಾಮಪದಗಳು ತಮ್ಮ ತಮ್ಮ ಅರ್ಥಗಳಿಗಿಂತ ಬೇರೆಯಾದ ಒಂದು ಅರ್ಥವನ್ನು ಅಥವಾ ಬೆರೆತು ಹೊರಡುವ ಒಂದು ಅರ್ಥವನ್ನು ಹೊರಡಿಸುವ ಸಲುವಾಗಿ ತಮ್ಮ ತಮ್ಮ ವಿಭಕ್ತಿ ಪ್ರತ್ಯಯಗಳನ್ನು ಲೋಪ ಮಾಡಿಕೊಂಡು ಒಟ್ಟುಗೂಡಿ ಒಂದೇ ಶಬ್ದವಾಗುವುದು ಸಮಾಸವೆನಿಸಿಕೊಳ್ಳುತ್ತದೆ. ಆದರೆ ಸಂಧಿ ಕಾರ್ಯಗಳಿಗೂ ಸಮಾಸ ಕಾರ್ಯಗಳಿಗೂ ಮೂಲಭೂತವಾದ ವ್ಯತ್ಯಾಸವಿದೆ. ಎರಡು ವರ್ಣಗಳು ಸೇರಿ ಆಗುವ ಕಾರ್ಯ ಸಮಾಸ ಕಾರ್ಯವೆನಿಸಿಕೊಳ್ಳುವುದಿಲ್ಲ, ಸಂಧಿ ಕಾರ್ಯವೆನಿಸಿಕೊಳ್ಳುತ್ತದೆ. ಆದರೆ ಸಮಾಸ ಕಾರ್ಯವಾಗಬೇಕಾದರೆ ಎರಡು ಪದಗಳು ಸೇರಬೇಕು. ಒಟ್ಟಾರೆ ಎರಡು ಅಥವಾ ಅನೇಕ ಪದಗಳು ಒಟ್ಟು ಕೂಡಿ ಒಂದು ಪದವಾಗುವುದು ಸಮಾಸ ಎಂದೆನಿಸಿಕೊಳ್ಳುತ್ತದೆ. ಸಮಾಸದ ವಿಧಗಳ ಜೊತೆಗೆ ಸಮಾಸದ ಪ್ರಭೇದಗಳನ್ನು ನೋಡೋಣ. ಸಮಾಸದಲ್ಲಿ ಪೂರ್ವ ಪದ ಅರ್ಥ ಪ್ರಧಾನ ಸಮಾಸ, ಉತ್ತರ ಪದ ಅರ್ಥ ಪ್ರಧಾನ ಸಮಾಸ, ಉಭಯ ಪದ ಅರ್ಥ ಪ್ರಧಾನ ಸಮಾಸ, ಅನ್ಯ ಪದ ಅರ್ಥ ಪ್ರಧಾನ ಸಮಾಸ ಎಂಬ ನಾಲ್ಕು ಬಗೆಯ ಪ್ರಭೇದಗಳನ್ನು ಕಾಣ್ತೇವೆ. ಮತ್ತು ಈ ಪ್ರಭೇದಗಳ ಆಧಾರದಿಂದ ಕನ್ನಡದಲ್ಲಿ ಒಟ್ಟು 8 ವಿವಿಧ ಸಮಾಸಗಳು ಬಳಕೆಯಲ್ಲಿದೆ. ಅವುಗಳನ್ನು ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ ಮತ್ತು ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ ಎಂದು ಕರೆಯಲಾಗುತ್ತದೆ. ಮತ್ತು ಸಮಾಸ ರಚನೆ ಮಾಡುವಾಗ ಸಂಸ್ಕೃತ ಪದಕ್ಕೆ ಸಂಸ್ಕೃತ ಪದವನ್ನೇ ಸೇರಿಸಬೇಕು ಹೊರತು ಸಂಸ್ಕೃತಕ್ಕೆ ಕನ್ನಡ ಅಥವಾ ಕನ್ನಡಕ್ಕೆ ಸಂಸ್ಕೃತ ಪದವನ್ನು ಸೇರಿಸಬಾರದು. ಹೀಗೆ ಸೇರಿಸಿದರೆ ಅದು ಹರಿಸಮಾಸವೆನಿಸಿಕೊಳ್ಳುತ್ತದೆ.